Welcome back to my channel. ಬನ್ನಿ, ಇವತ್ತಿನ ವಿಡಿಯೋನಲ್ಲಿ ಏನೆಲ್ಲ ಇದೆ ಅಂತ ನಿಮಗೆ ತೋರಿಸ್ತಾ ಹೋಗ್ತೀನಿ, ಹೇಳ್ತಾ ಹೋಗ್ತೀನಿ. ಆ್ಯಂಡ್ ಇವಾಗ ನಾನು ಒಂದಿಷ್ಟು ಟಾಪ್ಸ್ ತೊಗೊಂಡೆ ಮೊನ್ನೆ. ಸೊ ಅದನ್ನು ಸ್ಟಿಚ್ ಮಾಡೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. ಮೊನ್ನೆ ಹೊಸಪೇಟೆಗೆ ಹೋಗಿದ್ದಾಗ, ಇಲ್ಲ ಹೊಸಪೇಟಲ್ಲಿ ತೊಗೊಂಡೆ, ಎರಡು ತೊಗೊಂಡೆ ಟಾಪು. ಸೊ ಅದನ್ನು ಈ ರೀತಿ ಇದೆ. ಜಸ್ಟ್ ಡೈಲಿ ವೇರ್ಗೆ ಅಂತಲೇ ತೊಗೊಂಡಿರೋಂಥ ಟಾಪ್ಸ್ ಇದು. ಸೊ ನೋಡಿ ಹೇಗಿದೆ ಅಂತ. ಡೈಲಿ ವೇರ್ಗೆ ಈ ಬ್ಲೂ ಕಲರ್ ಯಾಕೋ ಇಷ್ಟ ಆಯಿತು. ಆ್ಯಂಡ್ ಪಿಂಕ್ ಕಲರ್ ಕಾಂಬಿನೇಷನ್ ಇದೆ ಅಲ್ವಾ, ಸೊ ಹಾಗಾಗಿ ಇದನ್ನು ತೊಗೊಂಡೆ. ಸೊ ಇದನ್ನು ಸ್ವಲ್ಪ ಸ್ಟಿಚ್ ಮಾಡ್ಕೊಳ್ಬೇಕು, ನಡೆಯುತ್ತೆ ಡೈಲಿ ವೇರ್ಗೆ ಅಂತ ಹೇಳ್ಬಿಟ್ಟು. ಸೊ ಸ್ಟಿಚ್ ಮಾಡೋದಕ್ಕೆ ನಾನು ಇದು ಒಂದು ಮಿನಿ ಮಿಷನನ್ನು, ವೇಯಿಂಗ್ ಮಷಿನನ್ನು ನಾನು ತೊಗೊಂಡಿದ್ದೀನಿ. ಆನ್ಲೈನಲ್ಲೇ ಬೈ ಮಾಡಿದ್ದು. ಪರವಾಗಿಲ್ಲ, ಪುಟ್ಟ ಪುಟ್ಟದಾಗಿ ಏನಾದರೂ ಮನೆಯಲ್ಲಿ ಇದೇ ರೀತಿ ಸ್ವಲ್ಪ ಹೊಲಿಗೆ ಹಾಕ್ಕೋಬೇಕು, ಸ್ಟಿಚ್ ಮಾಡ್ಕೋಬೇಕು ಅಂದರೆ ತುಂಬಾ ಯೂಸ್ಫುಲ್ ಅಂತಲೇ ಹೇಳ್ಬೋದು. ಪ್ರತಿ ಸಲ ಕೂಡ ನಾವು ಟೈಲರ್ ಹತ್ರನೇ ಹೋಗಬೇಕು ಅಂತ ಅಂದರೆ ಕಷ್ಟ ಅಂತ ಅಂದ್ಕೊಂಡು ಅದನ್ನು ನಾನು ಇಟ್ಕೊಂಡಿದ್ದೀನಿ ಎಮರ್ಜೆನ್ಸಿಗೋಸ್ಕರ. ಈ ಥರ ಪುಟ್ಟ ಪುಟ್ಟದಾಗಿ ಏನಾದರೂ ಮನೆಯಲ್ಲೇ ನಾನು ಸ್ಟಿಚ್ ಮಾಡ್ಕೊಳ್ಳೋದಕ್ಕೆ ಅದನ್ನು ಯೂಸ್ ಮಾಡ್ಕೊಳ್ತೀನಿ. ಸೊ ನೆಕ್ಸ್ಟ್ ಬಂದುಬಿಟ್ಟು ಇದು ಒಂದು ಟಾಪ್ ತೊಗೊಂಡೆ. ಆವಾಸ ಕುರ್ತಿ, ಸ್ವಲ್ಪ ಕಾಟನ್ನು ತುಂಬ ಚೆನ್ನಾಗಿರುತ್ತೆ, ಡೈಲಿ ವೇರ್ಗೆ ತುಂಬಾ ಒಳ್ಳೆಯದು. ಆ್ಯಂಡ್ ಬ್ರ್ಯಾಂಡೆಡ್ ಅಲ್ವಾ, ಆವಾಸ ಫ್ಯೂಷನ್ ಎಲ್ಲದು ಕೂಡ. ಸೊ ಯಾವಾಗಲೂ ನಾನು ಆವಾಸ ಫ್ಯೂಷನ್ನ ಸ್ವಲ್ಪ ಪ್ರಿಫರ್ ಮಾಡ್ತೀನಿ, ತುಂಬ ಇಷ್ಟ ಆಗುತ್ತೆ ನನಗೆ. ಕ್ಲಾತ್ ಕೂಡ ತುಂಬ ಸ್ಮೂತಾಗಿರುತ್ತೆ. ಆಲ್ಮೋಸ್ಟ್ ಅಲ್ಲಿ ನಂದು ಆವಾಸ ಫ್ಯೂಷನ್ ಹತ್ರ ಅವೇ ಇರೋದು ಬಟ್ಟೆಗಳು. ಸೊ ನೋಡಿ, ಇದು ಒಂದು ಟಾಪ್ ತೊಗೊಂಡೆ. ಸಿಂಪಲ್ ಆಗೇ ಇದೆ. ಆ್ಯಂಡ್ ಇಲ್ಲಿ ಈ ಥರ ಬಟನ್ಸ್ ಬಂದಿರುತ್ತೆ, ಬೇಕು ಅಂತಂದರೆ ಈ ರೀತಿ ಹಾಕ್ಕೊಳ್ಳೋದಕ್ಕೆ. ಸೊ ಆಲ್ಮೋಸ್ಟ್ ಅಲ್ಲಿ ಗೊತ್ತೇ ಇರುತ್ತೆ ನಿಮಗೆ. ನೋಡಿ ಈ ಥರ ಇದೆ ಕಲರ್. ಸೊ ಇದೊಂದು ತೊಗೊಂಡೆ, ಇದೊಂದು ಸ್ಟಿಚ್ ಮಾಡಬೇಕು. ಎಲ್ಲ ಆಲ್ಮೋಸ್ಟ್ ಎಸ್ ಸೈಜೇ ನಾನು ತೊಗೊಳ್ಳೋದು. ನನಗೆ ಎಸ್ ಸೈಜ್ ತೊಗೊಂಡ್ರು ಕೂಡ ಇನ್ನೂ ಸ್ಟಿಚ್ ಮಾಡ್ಕೊಳ್ಳೇಬೇಕು, ಆ ಥರ ಆಗಿಬಿಡುತ್ತೆ. ಅದೇ ದೊಡ್ಡ ಬೇಜಾರು ನನಗೆ. ಇವನ್ ಆನ್ಲೈನಲ್ಲಿ ಬೈ ಮಾಡಿದರೆ ಕೆಲವೊಂದು ಸಾರಿ ಎಮ್ ಸೈಜ್ ಬರುತ್ತೆ, ಕೆಲವೊಂದು ಸಾರಿ ಎಸ್ ಸೈಜ್ ಬರುತ್ತೆ, ಈ ಥರ ಆಗುತ್ತೆ. ಸೊ ಇದು ಬಂದುಬಿಟ್ಟು ನಾರ್ಮಲ್ ಆಗಿ ಇರುವಂಥದ್ದು, ಯಾವುದೇ ಬ್ರ್ಯಾಂಡೆಡ್ ಅಲ್ಲ. ಸೊ ನಾನ್ ಬ್ರ್ಯಾಂಡೆಡ್ ಕುರ್ತಿ. ಸೊ ಈ ಥರ ಇದೆ. ಏನೋ ನನಗೆ ಈ ಡಿಸೈನ್ ಸ್ವಲ್ಪ ಚೆನ್ನಾಗಿ ಅನ್ನಿಸ್ತು. ಆ್ಯಂಡ್ ಡೈಲಿ ವೇರ್ ಮಾಡೋದಕ್ಕೆ ಏನೂ ಪರವಾಗಿಲ್ಲ ಅಂತ ಅಂದ್ಕೊಂಡು ಟ್ಯೂಷನ್ ಟೈಮಲ್ಲಿ ಡೈಲಿ ವೇರ್ ಮನೆಯಲ್ಲೇ ಯೂಸ್ ಮಾಡ್ಕೊಳ್ಳೋದಕ್ಕೆ ಬೆಸ್ಟ್ ಅಂತ ಅನಿಸ್ತು. ಹಾಗಾಗಿ ಇದೊಂದು ತೊಗೊಂಡೆ. ಇದೊಂದು ಎಮ್ ಸೈಜ್ ಇತ್ತು, ಸಾರಿ ಅದಿದೆ XL ಅಂತ ಇದೆ ನೋಡಿ, XL ಥರ ಇದೆನಾ ಇದು? ಓಕೆ, ಈ ಥರ ಇದೆ. ಸೊ ಇದನ್ನು ನಾನು ಸ್ಟಿಚ್ ಮಾಡ್ಕೋಬೇಕು ಇವಾಗ. ಸೊ then ಇದೊಂದು ನಾನು ಮೀಶೋನಲ್ಲಿ ಬೈ ಮಾಡಿದೆ.
ಆಲ್ರೆಡಿ ನೀವು ಇದನ್ನು ನನ್ನ ವಿಡಿಯೋನಲ್ಲಿ ನೋಡಿರ್ತೀರ. ಮೊನ್ನೆ ಹೊಸಪೇಟೆಗೆ ಹೋಗೋ ಟೈಮಲ್ಲಿ ವೇರ್ ಮಾಡಿದ್ದೆ ನಾನು, ಆವತ್ತೇ ಫಸ್ಟ್ ಟೈಮ್ ವೇರ್ ಮಾಡಿದ್ದು. ಸೊ ಸ್ವಲ್ಪ ಸೈಡ್ ನಾನು ಸ್ಟಿಚ್ ಮಾಡಿಕೊಂಡೇ ಹಾಕ್ಕೊಂಡಿದ್ದೆ, ಆದರೂ ಕೂಡ ಇನ್ನೂ ಸ್ವಲ್ಪ ಅಲ್ಟ್ರೇಷನ್ ಇದೆ ಇದು. ಹಾಗಾಗಿ ಇದೊಂದು ಎಲ್ಲದು ಸೇರಿ ಒಂದೇ ಸಾರಿಗೆ ಸ್ಟಿಚ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸ್ವಲ್ಪ ಟೈಮ್ ಇದೆ ಇವತ್ತು. ಇವತ್ತು ಇಡ್ಲಿ ಮಾಡಿದ್ದೆ ಬೆಳಗ್ಗೆ ಟಿಫಿನ್ಗೆ. ಸೊ ಮಧ್ಯಾಹ್ನ ಮಾಡೋದಕ್ಕೆ ಇನ್ನೂ ಹಿಟ್ಟು ಕೂಡ ಹಾಗೆ ಇದೆ, ಇಡ್ಲಿನೇ ಮಾಡ್ಕೊಳ್ಬೇಕು. ಚಟ್ನಿ ಸ್ವಲ್ಪ ಮತ್ತು ಇನ್ನೊಂದು ಸ್ವಲ್ಪ ಮಾಡ್ಕೊಳ್ಬೇಕು. ಸಾಂಬಾರಿದೆ, ಸ್ವಲ್ಪ ರೈಸ್ ಮಾಡಿಬಿಟ್ರೆ ಆಗೋಯ್ತು, ಮತ್ತೇನಿಲ್ಲ. ಆ್ಯಂಡ್ ಬಟ್ಟೆ ಕೂಡ ತೊಳೆಯೋದಿದೆ, ನೋಡಬೇಕು. ಇವೆಲ್ಲ ಸ್ವಲ್ಪ ಮುಗಿಸ್ಕೊಂಡು ಸಾಮಾನ್ಯ ಹೇಗೂ ಮಲಗಿದ್ದಾಳೆ, ಅವಳನ್ನ ಮಲಗಿಸ್ಬಿಟ್ಟೆ ಇದೆಲ್ಲ ಕೆಲಸವನ್ನು ಮಾಡಬೇಕು ಅಂತ ಅಂದ್ಕೊಳ್ತಾ ಇದ್ದೀನಿ. ಆ್ಯಂಡ್ ಇನ್ನೊಂದು ಇದೆಲ್ಲ ಕಣ್ಣು ಸ್ವಲ್ಪ ಉರಿತಾ ಇದೆ, ನೋವು ಬರ್ತಾ ಇದೆ. ನನಗೂ ಕೂಡ ಕಣ್ಣು ಜಿಟ್ಟಿ ಬರೋ ಥರ ಇದೆ ನೋಡಿ, ನಿಮಗೆ ಕಾಣಿಸ್ತಿದೆನೋ ಏನೋ ತೋರಿಸ್ತೀನಿ ನಿಮಗೆ. ಇದೆಲ್ಲ ಫುಲ್ಲು ನೋವು ಬರ್ತಾ ಇದೆ. ಒಂದು ವಾರ ಆಯಿತು. ಮೊನ್ನೆ ನಿಮ್ಮ ಒಂದು ಜಾತ್ರೆ ಲಾಗ್ ಹಾಕಿದ್ನಲ್ವ, ಯುಗಾದಿ ಹಬ್ಬದ ದಿನ ಜಾತ್ರೆಗೆ ಹೋಗಿದ್ವಲ್ವ, ಬೈಕ್ ಮೇಲೆ ಹೋಗ್ಬಿಟ್ವಿ. ಬೈಕ್ ಮೇಲೆ ಅದು ಈವ್ನಿಂಗ್ ಟೈಮು ಫುಲ್ ಗಾಳಿ ಕೂಡ ಇತ್ತು, ಬಿಸಿಲು ಕೂಡ ಇತ್ತು. ಸೊ ಹೋಗೋ ಟೈಮಲ್ಲಿ ಬಿಸಿಲಿತ್ತು, ಬರೋ ಟೈಮಲ್ಲಿ ಗಾಳಿ ಇತ್ತು. ಆ ಟೈಮಲ್ಲಿ ಸ್ವಲ್ಪ ಕಣ್ಣು ತುಂಬಾ ಉರಿತಾ ಇತ್ತು. ಆವತ್ತಿಂದ ಕೂಡ ಕಣ್ಣು ಉರಿತಾನೆ ಇದೆ. ನನ್ನ ಮಗನಿಗೆ ಅವನು ಮುಂದ್ಗಡೆನೇ ಕೂತಿದ್ದ ಅವ್ರ ಪಪ್ಪ ಜೊತೆ, ಅವನಿಗೆ ಅದೇ ಗಾಳಿಯಿಂದನೇ ಅವನಿಗೆ ಕಣ್ಣಿಗೆ ಕಣ್ಣು ಜಿಟ್ಟಿ ಬಂದಿರೋದು. ಸೊ ಅವನಿಗೆ ಗೊತ್ತಾಗಿರ್ಲಿಲ್ವಲ್ಲ, ಹಾಗಾಗಿ ದೊಡ್ಡದಾಗಿ ಬಂದಿದೆ. ನನಗೆ ಅದೇ ಸ್ವಲ್ಪ ಉರಿತಾ ಇದೆ, ನೋವು ಬರ್ತಾ ಇದೆ. ಅದಕ್ಕಾಗಿ ನಾನು ಆಯಿಲ್ನ ಅಪ್ಲೈ ಮಾಡ್ಕೊಳ್ತಾನೆ ಇದ್ದೀನಿ. ಆಯಿಲ್ ಅಪ್ಲೈ ಮಾಡ್ಕೊಳ್ಳೋದು, ಮಸಾಜ್ ಮಾಡ್ಕೊಳ್ಳೋದು ಮಾಡ್ತಾನೆ ಇದ್ದೀನಿ. ಆ್ಯಂಡ್ 2 ಡೇಸಿಂದ ಯಾಕೋ ನಿದ್ದೆನೇ ಸರಿಯಾಗಿ ಬರ್ತಾ ಇಲ್ಲ, ಈ ಮಳೆ ಗಾಳಿ ಬರ್ತಾ ಇದೆ ಅಲ್ವಾ, ಅದಕ್ಕಾಗಿ. ಹಾಗೆ ನಿನ್ನೆ ಸ್ವಲ್ಪ ಪವರ್ ಕಟ್ ಆಗಿಬಿಟ್ಟಿತ್ತು. ಇನ್ವರ್ಟ್ರ್ ಇತ್ತು ನಮ್ಮದು, ಲೂಸ್ ಕನೆಕ್ಷನ್ ಆಗಿ ಪವರ್ ಸಪ್ಲೈ ಆಗೇ ಇಲ್ಲ. ಇನ್ವರ್ಟ್ರ್ ಮೇಲೇ ಎಷ್ಟೊತ್ತಿನವರೆಗೂ ಕೂಡ ಏರ್ ಕೂಲರ್ ಬೇರೆ ಹಾಕ್ಬಿಟ್ಟಿದ್ದೀವಿ, ಅದಕ್ಕೆ ಕರೆಂಟ್ ಹೋಗ್ಬಿಡ್ತು. ಮತ್ತು ಅದಕ್ಕೋಸ್ಕರ ಸ್ವಲ್ಪ ಹೊತ್ತು ಎದ್ದುಬಿಟ್ಟು ಅದಕ್ಕೂ ಕೂಡ ನಿದ್ದೆ ಆಗಿಲ್ಲ. ಇನ್ವರ್ಟ್ರೆಲ್ಲ ಬಂದಾಗಿದ್ದ ನಂತರ ಮತ್ತೆ ಅದನ್ನು ರಿಪೇರಿ ಎಲ್ಲದು ಸ್ವಲ್ಪ ಮತ್ತೆ ಅಪ್ಪಾಜಿ ಬಂದು ಅವ್ರಿಗೆ ಫೋನ್ ಮಾಡಿದ್ರು, ಈ ಥರ ಆಗಿದೆ ಬರ್ರಿ ಅಂತ. ಮತ್ತು ಅವ್ರು ಬಂದು ಅದನ್ನೇನೋ ಸರಿ ಮಾಡಿದರು. ಸರಿ ಮಾಡಿದ ನಂತರ ಆನ್ ಆಯಿತು. ಆವಾಗೂ ಕೂಡ ನಿದ್ದೆ ಆಗಲೇ ಇಲ್ಲ. ಬೆಳಗ್ಗೆ ಇನ್ನೂ ನಿದ್ದೆ ಇರುತ್ತೆ, ಆದರೂ ಕೆಲಸ ಇದೆ ಅಲ್ಲ ಅಂತ ಹೇಳ್ಬಿಟ್ಟು ಎದ್ದು ಬಿಡ್ತೀನಿ ಬೇಗನೆ. ಹಾಗಾಗಿ ಸ್ವಲ್ಪ ನಿದ್ದೆ ಇದ್ದಾಗ ಎದ್ಬಿಟ್ಟೆ ಅಂದರೆ ಹಾಗೆ ಕಣ್ಣು ಉರಿತಾನೆ ಇರುತ್ತೆ, ಎಳಿತಾನೆ ಇರುತ್ತೆ, ಹಾಗಾಗ್ತಾಯಿದೆ. ಸೊ ಇವಾಗ ನಿದ್ದೆ ಫುಲ್ಲು ಬರ್ತಾಯಿತ್ತು ಸಾಮಾನ್ಯ ಮಲಗಿಸುವಾಗ. ಬಟ್ ಏನು ಮಾಡೋದು, ಜವಾಬ್ದಾರಿ ಇದೆ ಅಲ್ಲ ಬೆನ್ನ ಹಿಂದೆ. ಈಗ ಮತ್ತೆ ಕೆಲಸ ಶುರು ಮಾಡ್ಕೊಳ್ಬೇಕು, ಜೊತೆಗೆ ಮಧ್ಯಾಹ್ನಕ್ಕೆ ಅಡುಗೆ ಎಲ್ಲ ರೆಡಿ ಮಾಡಬೇಕು. ಇನ್ನು ಮನೆಯಲ್ಲಿ ಹಾಗೇ ಎಲ್ಲದು ಹಾಗೆ ಬಿಟ್ಟಿದ್ದೀನಿ. ಇನ್ನು ಇಡ್ಲಿಗೆಲ್ಲದು ಮಾಡಿಬಿಟ್ಟು ಪಾತ್ರೆಗಳು ಹಾಗೇ ಸೊ ಎಲ್ಲ ಕ್ಲೀನ್ ಮಾಡ್ಕೊಳ್ಬೇಕು ಅಂತ ಸಡನ್ನಾಗಿ ಎಚ್ಚರ ಆಗೋಯಿತು. ಹಾಗಾಗಿ ಮತ್ತು ಇದೊಂದು ಸ್ವಲ್ಪ ನೆನಪಾಯಿತು. ಇದನ್ನು ನಿನ್ನೆನೇ ಆ್ಯಕ್ಚುಲಿ ತೆಗೆದಿದ್ದೆ ನಾನು. ನಿನ್ನೆನೇ ತೆಗೆದಿದ್ದರೆ ನಿನ್ನೆನೇ ಮಾಡೋಕ್ಕಾಗಿರಲಿಲ್ಲ, ಹಾಗೆ ತೆಗೆದು ಇಟ್ಟಿದ್ದೆ. ಸೊ ಇದನ್ನು ಕೂಡ ಮಾಡ್ಕೊಂಡ್ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಆ ಕಡೆ ಅನ್ನ ಮಾಡೋದಕ್ಕೆ ಇಟ್ಬಿಟ್ಟು ಈ ಕಡೆ ಇದನ್ನು ಮಾಡೋಣ ಅಂತ. ಸೊ ಹಾಗಾಗಿ ಇವೆಲ್ಲ ನೆನಪಾಯಿತು ಸಡನ್ನಾಗಿ. ಹಾಗೆ ವಿಡಿಯೋ ಕೂಡ ಅಪ್ಲೋಡ್ ಮಾಡೋದಿತ್ತು. ಇದೆಲ್ಲ ನೆನೆಸ್ಕೊಂಡು ಮಲ್ಗೋದು ಬೇಡ ಅಂತ ಸಡನ್ನಾಗಿ ಎದ್ದು ಬಂದೆ. ಸೊ ನೋಡಬೇಕು ಈಗ ನೆಕ್ಸ್ಟು ಪ್ರೊಸೆಸ್ ಏನೆಲ್ಲ ಆಗುತ್ತೆ ಅಂತ ನಿಮಗೆ ತೋರಿಸ್ತಾ ಹೋಗ್ತೀನಿ. ಸೊ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಸೊ ಮುಂದೆ ನೋಡ್ತಾ ಹೋಗಿ ವಿಡಿಯೋಸ್ನ. ನೋಡಿ ಫ್ರೆಂಡ್ಸ್, ಹೇಗೆ ಕಾಣಿಸ್ತಾ ಇದೆ. ಸ್ಟಿಚ್ ಮಾಡಿಕೊಂಡೆ. ಸೊ ಸ್ಟಿಚ್ ಮಾಡ್ಕೊಂಡ ನಂತರ ಫಿಟ್ಟಿಂಗ್ ಎಲ್ಲ ಹೇಗಿದೆ, ಸ್ವಲ್ಪನೇ ಸ್ವಲ್ಪ ಇತ್ತು ಸ್ಟಿಚಿಂಗು. ಸೊ ಸ್ವಲ್ಪ ಇದ್ದರೆ ನಾನೇ ಮಾಡ್ಕೊಂಡ್ಬಿಡ್ತೀನಿ. ಜಾಸ್ತಿ ಇತ್ತು ಅಂತಂದರೆ ನಾನು ಟೇಲರ್ ಹತ್ರನೇ ಕೊಡೋದು, ಅವರೇ ಅಲ್ಟ್ರೇಷನ್ ಮಾಡಿಕೊಡ್ತಾರೆ, ಕಂಪ್ಲೀಟಾಗಿ ಕಟ್ ಮಾಡಿ ನೀಟಾಗಿ ಮಾಡಿಕೊಡ್ತಾರೆ. ಇದು ಸ್ವಲ್ಪ ಸ್ವಲ್ಪನೇ ಇತ್ತು. ಆ್ಯಂಡ್ ಇವು ಅಷ್ಟು ಗ್ರ್ಯಾಂಡಾಗಿರೋದಲ್ಲ, ಡೈಲಿ ವೇರ್ಸ್ ಅಲ್ವಾ, ಸೊ ನಾನೇ ಮಾಡಿಕೊಂಡೆ. ಇಲ್ಲ ಅಂದರೆ ಇದಕ್ಕೂ 50 ರುಪೀಸ್ ಕೊಡಬೇಕು. ಸೊ ಕೆಲವೊಂದಿಷ್ಟು ಇದರಲ್ಲಿ ನಾನು ಸೇವ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ಸೊ ನೋಡಿ ಹೇಗೆ ಕಾಣಿಸ್ತಾ ಇದೆ ಅಂತ. ಬಟ್ ಇದು ಕಟ್ ಇದ್ದಿದ್ರೆ ಚೆನ್ನಾಗಿರ್ತಿತ್ತು ಅನಿಸ್ತಾ ಇದೆ. ಕಟ್ ಇಲ್ಲ, ಇದು ಜಸ್ಟ್ ಹಾಗೇ ಇದೆ. ಸ್ವಲ್ಪ ಫಿಟ್ಟಿಂಗ್ ಏನು ಪರವಾಗಿಲ್ಲ ಅನಿಸ್ತಾ ಇದೆ. ಸ್ಲೀವ್ಸ್ ಬಂದುಬಿಟ್ಟು ಸ್ವಲ್ಪ ಲೆಂತ್ ಜಾಸ್ತಿ ಇದೆ ಅಂತ ಅನಿಸ್ತಾ ಇದೆ, ಉದ್ದ ಇದೆ. ನಾನು ಇಷ್ಟು ಉದ್ದವಾಗಿ ಉಡೋದಿಲ್ಲ. ಸೊ ಎಷ್ಟು ಹೇಗೆ ಕಾಣಿಸ್ತಾ ಇದೆ ನೋಡಿ ಸ್ಟಿಚ್ ಮಾಡ್ಕೊಂಡಿದ್ದ ನಂತರ. Then ಏನು ಅಂತಂದರೆ, ಮೊದಲೇ ನಾನು ಯಾವುದೇ ಬಟ್ಟೆ ತೊಗೊಂಡ್ರು ನೀರಲ್ಲಿ ಹಾಕ್ಬಿಡ್ತೀನಿ. ಫಸ್ಟು ತಂದ ಕೂಡಲೇ ನೀರಲ್ಲಿ ಹಾಕ್ಬಿಡ್ತೀನಿ. ಅದರಿಂದ ಏನಾಗುತ್ತೆ, ಬಟ್ಟೆ ಸಿಂಕ್ ಆಗೋದಿತ್ತು ಕೆಲವೊಂದು ಅಂದರೆ ಸಿಂಕ್ ಆಗುತ್ತೆ. ನೆಕ್ಸ್ಟ್ ನಾವು ಸ್ಟಿಚ್ ಮಾಡಿದಾಗ ಕರೆಕ್ಟು ಪರ್ಫೆಕ್ಟಾಗಿ ಒಂದು ಮೆಜರ್ಮೆಂಟ್ ಕೂಡುತ್ತೆ ಅಂತ ಹೇಳ್ಬಿಟ್ಟು. ಸೊ ಮೊದಲೇ ಇದನ್ನು ನೀರಲ್ಲೇ ಹಾಕಿ ತೆಗೆದಿಟ್ಟಿದ್ದೆ. ಎಲ್ಲ ಬಟ್ಟೆಗಳನ್ನು ಕೂಡ ಹಾಗೆ ಮೊದಲು ನೀರಲ್ಲಿ ಹಾಕಿನೇ ಆಮೇಲೆ ಸ್ಟಿಚ್ ಮಾಡ್ಕೊಳ್ತೀನಿ. ಸೊ ಹೇಗಿದೆ, ಪರವಾಗಿಲ್ಲ ನನಗೆ. ಡೈಲಿ ವೇರ್ ಅಲ್ವಾ, ಮನೆಯಲ್ಲೇ ಹಾಕೊಳ್ಳೋದಕ್ಕೆ ಅಷ್ಟೇನು ಇದು ಅನಿಸಲ್ಲ. ಸೊ ಹೇಗೆ ಕಾಣಿಸ್ತಾ ಇದೆ ಅಂತ ನೀವು ಹೇಳಿ. ನನಗೆ ಸ್ಟಿಚಿಂಗ್ ಬರೋದಿಲ್ಲ, ಜಸ್ಟ್ ಒಂದು ಹೊಲಿಗೆ ಮಾತ್ರ ಹಾಕ್ಕೊಳ್ಳೋದಲ್ವಾ ಅಂತ ಅಂದ್ಕೊಂಡು ಪೆನ್ಸಿಲಿಂದ ಮಾರ್ಕ್ ಮಾಡಿಕೊಂಡು ಒಂದು ಸ್ಟಿಚ್ ಮಾಡ್ಕೊಳ್ತೀನಿ ಅಷ್ಟೇ. ಸೊ ಹಾಗಾಗಿ ಸ್ಟಿಚ್ ಮಾಡ್ಕೊಂಡ ನಂತರ ಹೇಗೆ ಕಾಣಿಸ್ತಾ ಇದೆ, ಭಾಳಷ್ಟು ನಾನೇ ಮಾಡ್ಕೊಂಡಿದ್ದೀನಿ ಆಲ್ಮೋಸ್ಟ್ ಅದು. ಇದು ಫಸ್ಟ್ ಟೈಮ್ ನಿಮ್ಮ ಮುಂದೆ ತೋರಿಸ್ತಾ ಇರೋದಲ್ವ, ಹಾಗಾಗಿ ತೋರಿಸ್ತಾ ಇದ್ದೀನಿ ನೋಡಿ ಹೇಗಿದೆ ಅಂತ ಹೇಳ್ಬಿಟ್ಟು. ಸೊ ಇನ್ನೂ ಒಂದು ರೆಡಿ ಆಗಿದೆ, ಬಟ್ ಇದೊಂದೇ ತೋರಿಸಿದೆ ನಿಮ್ಮ ಮುಂದೆ. ಇವಾಗ ಮತ್ತೆ ಕೆಲಸ ಮಾಡ್ಕೊಳ್ಬೇಕು. ಸೊ ಮತ್ತೆ ಎಲ್ಲದೂ ಹಾಕ್ಕೊಂಡು ತೋರಿಸೋಷ್ಟರಲ್ಲಿ ಟೈಮ್ ಆಗಿಬಿಡುತ್ತೆ, ವಿಡಿಯೋ ಕೂಡ ಲೆಂದಿ ಆಗಿಬಿಡುತ್ತೆ. ಅದಕ್ಕಾಗಿ ಒಂದೇ ತೋರಿಸ್ತಾ ಇದ್ದೀನಿ. ಸೊ ನೋಡಿ ಇಲ್ಲಿ ಈ ಕಣ್ಣಲ್ಲೇ ಅಷ್ಟೊಂದಿಲ್ಲ, ಈ ಕಣ್ಣಿಗೆ ಕಾಣಿಸ್ತಾ ಇದೆ ಅನಿಸುತ್ತೆ. ಫುಲ್ಲು ನೋವಿದೆ, ಕಣ್ಣು ಮುಚ್ಚೋದಕ್ಕೆ ತೆಗಿಯೋದಕ್ಕೆ ನೋವಾಗ್ತಾ ಇದೆ. ಇಲ್ಲಿ ಕೆಳಗಡೆ ಒಂದು ಸ್ವಲ್ಪ ಗಟ್ಟಿಯಾಗಿ ಗುಳ್ಳೆ ಥರ ಬರ್ತಾ ಇದೆ, ಇಲ್ಲಿ ಕರೆಕ್ಟ್ ಕಾಣಿಸ್ತಾ ಇದೆ. ಸೊ ಹಾಗಾಗಿ ತುಂಬ ಒತ್ತುತ್ತಾ ಇದೆ ಅದು. ಈಗೇನು ಕಾಣಿಸ್ತಾ ಇಲ್ಲ, ಅಷ್ಟೊಂದು ಡಿಫ್ರೆನ್ಸ್ ಏನೂ ಕಾಣಿಸ್ತಾ ಇಲ್ಲ. ಸ್ವಲ್ಪ ಇವಾಗ ತಾನೇ ಎಲ್ಲ ಮಸಾಜ್ ಮಾಡಿಕೊಂಡು ಫೇಸ್ ವಾಶ್ ಮಾಡ್ಕೊಂಡಿದ್ದೀನಿ. ಸೊ ಆದರೂ ಕೂಡ ಹಾಗೆ ಇನ್ನೂ ನೋವಿದೆ, ಒತ್ತುತ್ತಾ ಇದೆ. ಸೊ ಯಾವಾಗ ಈ ರೀತಿ ಬರುತ್ತೋ ಆ ಟೈಮಲ್ಲಿ ನಾವು ಮೊದಲೇ ಪ್ರಿಪೇರ್ ಆಗಿ ಅದನ್ನು ಕಂಟ್ರೋಲ್ ಮಾಡ್ಕೊಳ್ಳೋದು ತುಂಬಾ ಒಳ್ಳೆಯದು. ಸೊ ಹಾಗಾಗಿ ನಾನು ಮೊದಲು ಏನು ಮಾಡ್ತೀನಿ, ಆಯಿಲ್ ಅಪ್ಲೈ ಮಾಡಿಬಿಡ್ತೀನಿ. ಯಾರೇ ಆಯಿತು, ನೀವು ಫಸ್ಟ್ ಈ ಥರ ಆಗ್ತಾಯಿದೆ ಅಂತಂದರೆ ಆಯಿಲ್ ಅಪ್ಲೈ ಮಾಡ್ಕೊಳ್ಳಿ. ಹಾಗೆ ನನಗೆ ಜಾಸ್ತಿ ಫೋನ್ ನೋಡಿದರೆ ಆಗಿ ಬರೋದಿಲ್ಲ, ಟಿವಿ ನೋಡಿದರೆ ಆಗಿ ಬರೋದಿಲ್ಲ. 2 ನಿಮಿಷ ಟಿವಿ ನೋಡೋದಕ್ಕಾಗಲ್ಲ, ಒಂದು 10 ನಿಮಿಷ ನನ್ನ ಮಕ್ಕಳು ಹಚ್ಚಿರ್ತಾರೆ, ಅದನ್ನು ನೋಡ್ತಾ ನೋಡ್ತಾನೆ ಕಣ್ಣು ಉರಿಯೋದಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಇವನ್ ಫೋನು ಎಡಿಟ್ ಮಾಡೋದು ಅದು ಇದು ನೋಡ್ತಾ ಇರ್ತೀನಲ್ವ, ಸೊ ಅದರಿಂದ ಕೂಡ ಕಣ್ಣು ಉರಿ ಬೇಗನೆ ಬಂದುಬಿಡುತ್ತೆ. ಸೊ ನೆಕ್ಸ್ಟ್ ಮತ್ತೆ ನಾನು ಆಯಿಲ್ ಅಪ್ಲೈ ಮಾಡ್ಕೊಳ್ಳೋದು, ಹಾಗೆ ನೀರು ಹಾಕ್ಕೊಂಡು ಕ್ಲೀನ್ ಮಾಡ್ಕೊಳ್ಳೋದು, ಹೀಗೆ ಮಾಡ್ಕೊಳ್ತಾನೆ ಇರ್ತೀನಿ. ಸ್ಪೆಕ್ಟ್ ಕೂಡ ಇದೆ, ಜಾಸ್ತಿ ಹಾಕ್ಕೊಳ್ಳೋಕ್ಕಾಗೋದಿಲ್ಲ. ಹಾಗಾಗಿ ಈ ಥರ ನಾವು ಫಸ್ಟು ಬರ್ತಾ ಇದ್ದಾಗೇ ಕಂಟ್ರೋಲ್ ಮಾಡ್ಕೊಳ್ಳೋದು ಒಳ್ಳೆಯದು. ಇದೇ ರೀತಿ ಕೆಲವೊಂದಿಷ್ಟು ಯಾವುದೇ ಒಂದು ವಿಷಯಕ್ಕಾಗಿರ್ಬೋದು, ಇದೊಂದು ಸಣ್ಣ ಸಣ್ಣ ವಿಷಯ ಅಂತ ನೆಗ್ಲೆಕ್ಟ್ ಮಾಡಿದರೆ ಅದೇ ದೊಡ್ಡದಾಗ್ಬಿಡುತ್ತೆ ಅಲ್ವಾ. ಸೊ ದೊಡ್ಡದಾಗೋದಕ್ಕೆ ಬಿಡೋದ್ರ ಬದಲಾಗಿ ಬೇಗನೆ ನಾವು ಮನೆಯಲ್ಲಿ ಪ್ರಿಕಾಷನ್ ತೊಗೊಳ್ಬೋದು. ಅದಕ್ಕಾಗಿ ಕೆಲವೊಂದಿಷ್ಟು ಹೋಮ್ ರೆಮಿಡೀಸ್ ನನ್ನ ಹಳೆಯ ಚಾನಲಲ್ಲಿ ತುಂಬಾ ಶೇರ್ ಮಾಡಿದ್ದೀನಿ. ಬೇಕು ಅಂತಂದರೆ ಹೋಗಿ ನೋಡಿ. ಕ್ಯೂಟ್ ಕನ್ನಡ ಫ್ಯಾಮಿಲಿ ಅಂತ ಇದೆ ನನ್ನ ಚಾನಲ್ ನೇಮ್ ಬಂದುಬಿಟ್ಟು. ಸೊ ಅದರಲ್ಲಿ ನೋಡಿದರೆ ನಿಮಗೆ ಗೊತ್ತಾಗುತ್ತೆ, ತುಂಬಾ ಇದೆ ವೀಡಿಯೋಸು ಅದರಲ್ಲಿ. ಎಲ್ಲ ಹೋಮ್ ರೆಮಿಡೀಸ್ ಸಂಬಂಧಪಟ್ಟ ಹಾಗೆ ಇದೆ ಭಾಳಷ್ಟು. ಸೊ ನೀವು ಒಂದು ಸರಿ ಇಂಟ್ರೆಸ್ಟಿಂಗ್ ಇದ್ದರೆ ಹೋಗಿ ನೋಡಿ. ಈಗ ಹಲ್ಲು ನೋವಿಗಾಗಿರ್ಬೋದು, ಕಿವಿ ನೋವಿಗಾಗಿರ್ಬೋದು, ಮತ್ತು ಕುರುವು ಬರುತ್ತಲ್ವ, ಕುರುವಿಗಾಗಿರ್ಬೋದು, ಎಲ್ಲದಕ್ಕೂ ಕೂಡ ನಾನು ಕೆಲವೊಂದಿಷ್ಟು ಮೊದಲು ನಾನು ಚಾನಲ್ ಸ್ಟಾರ್ಟ್ ಮಾಡಿರೋದೇ ಹೋಮ್ ರೆಮಿಡೀಸ್ಗೋಸ್ಕರ. ಸೊ ಕಂಪ್ಲೀಟಾಗಿ ಹೋಮ್ ರೆಮಿಡೀಸ್ನ ನಾನು ಶೇರ್ ಮಾಡ್ಕೊಂಡಿದ್ದೀನಿ ಆ ಚಾನಲಲ್ಲಿ. ಸೊ ಪದೇ ಪದೇ ರಿಪೀಟಾಗಿ ಅದೇ ವೀಡಿಯೋಸ್ನೇ ನಾನು ಮಾಡೋದು ಅಷ್ಟೊಂದು ಚೆನ್ನಾಗಿರಲ್ಲ ಅಂತ ನಾನು ಈ ಚಾನಲಲ್ಲಿ ಹೇಳ್ತಾ ಇಲ್ಲ. ಕೆಲವೊಂದಿಷ್ಟು ಸಂದರ್ಭಕ್ಕೆ ತಕ್ಕ ಹಾಗೆ ನಿಮ್ಮ ಜೊತೆ ಹೇಳ್ಕೊಳ್ತಾ ಇದ್ದೀನಿ ಅಷ್ಟೇ. ಸೊ ಬೇಕು ಅಂತಂದರೆ ಹೋಗಿ ನೋಡಿ. ಯಾವುದಾದ್ರೂ ಇಲ್ಲ ನಿಮಗೆ ಯಾವುದಾದ್ರೂ ಪ್ರಾಬ್ಲಮ್ ಇದೆ, ಏನಾದರೂ ಹೋಮ್ ರೆಮಿಡೀಸ್ ಇದೇನಾ ಅಂತ ಯಾರಾದರೂ ಕಮೆಂಟ್ ಹಾಕಿದರೆ ನನಗೆ ಗೊತ್ತಿದ್ದರೆ ಆ ಹೋಮ್ ರೆಮಿಡೀಸ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ತುಂಬಾ ಹೋಮ್ ರೆಮಿಡೀಸ್ನ ನಾನು ಮನೆಯಲ್ಲೇ ಟ್ರೈ ಮಾಡ್ತೀನಿ. ಮೊದಲಿದ್ದ ನಮ್ಮ ಮನೇಲಿ ಹೋಮ್ ರೆಮಿಡೀಸ್ ಮನೆಯಲ್ಲೇ ಮಾಡ್ಕೊಂಡು ಬಂದಿರೋದು ಜಾಸ್ತಿ. ಆಲ್ಮೋಸ್ಟು ಮೆಡಿಸಿನ್ಸು ಮತ್ತು ಹಾಸ್ಪಿಟಲೈಸ್ಡು ಎಲ್ಲ ಕಡಿಮೆನೇ, ಹಾಗಾಗಿ ಮನೆಯಲ್ಲಿ ಮಾಡ್ಕೊಳ್ಳೋದೇ ಹೆಚ್ಚು ನಾನು. ಅದಕ್ಕಾಗಿ ನನಗೆ ಗೊತ್ತಿರೋದೆಲ್ಲದನ್ನು ಶೇರ್ ಮಾಡ್ತಾಯಿದ್ದೀನಿ, ನೋಡ್ಕೊಂಡು ಬನ್ನಿ ನೀವು ಕೂಡ. ಸೊ ಇವತ್ತು ನೋಡಿದ್ರಲ್ಲ, ಇವತ್ತಿನ ವೀಡಿಯೋನಲ್ಲಿ ಒಂದಿಷ್ಟು ಕುರ್ತಿ ಏನೆಲ್ಲ ತೊಗೊಂಡೆ ಅಂತ ತೋರಿಸಿದೆ. ಯಾವುದು ಚೆನ್ನಾಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂತಂದರೆ ಒಂದು ಲೈಕ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಸೊ ಆ್ಯಂಡ್ ಇನ್ನೊಂದು ವಿಷಯ, ತುಂಬಾ ಇವತ್ತು ಖುಷಿ ಆಯಿತು ಬೆಳಿಗ್ಗೆನೆ ನನಗೆ. ನನ್ನ ಅದೇ ಹಳೆ ಚಾನಲ್ ಕ್ಯೂಟ್ ಕನ್ನಡ ಫ್ಯಾಮಿಲಿ ಚಾನಲಲ್ಲಿ ತುಂಬಾ ಎಫರ್ಟ್ ಹಾಕಿದ್ದೀನಿ ಅದರಲ್ಲಿ. ಸೊ ಎಫರ್ಟ್ ತುಂಬ ಹಾಕಿದರೂ ಕೂಡ ನನಗೆ ಸಕ್ಸಸ್ ಸಿಗ್ತಾ ಇಲ್ಲ, ವ್ಯೂಸ್ ಜಾಸ್ತಿ ಬರ್ತಾ ಇಲ್ಲ ಅನ್ನೋ ಕಾರಣಕ್ಕೆ ಒಬ್ಬರು ತುಂಬಾ ಒಳ್ಳೆ ಸಜೆಷನ್ಸ್ನ ನನಗೆ ಕೊಟ್ಟಿದ್ದರು. ಆ ಚಾನಲ್ನ ಕಮ್ಯುನಿಟಿ ಪೋಸ್ಟಲ್ಲಿ ಅವರು ಮಾಡಿರೋವಂಥ ಕಮೆಂಟನ್ನು ಕೂಡ ನಾನು ಹಾಕಿದ್ದೀನಿ. ತುಂಬ ದೊಡ್ಡದಾಗಿ ಎಷ್ಟು ಪೇಷನ್ಸಿಂದ ನನ್ನ ಬಗ್ಗೆ ಕಾಳಜಿ ವಹಿಸಿ ಪ್ರೀತಿಯಿಂದ ಅವರು ಆ ವಿಡಿಯೋ ಆ ಒಂದು ಕಮೆಂಟ್ ಹಾಕಿದಾರಲ್ವ, ಒಂದು 4ರಿಂದ 5 ಸಜೆಷನ್ಸ್ನ ಅವ್ರು ನನಗೆ ಕೊಟ್ಟಿದ್ದಾರೆ. ಏನೆಲ್ಲ ವೀಡಿಯೋಸ್ ಮಾಡ್ತಾ ಇರುವಾಗ ಏನೆಲ್ಲ ಮಿಸ್ಟೇಕ್ ನಾನು ಮಾಡ್ತಾಯಿದ್ದೀನಿ, ಇವನ್ ಆ ಮಿಸ್ಟೇಕಿಂದ ಯಾವ ರೀತಿ ನೀವು ಚೇಂಜಸ್ ಮಾಡ್ಕೊಳ್ಬೇಕು ಅನ್ನೋದನ್ನೆಲ್ಲ ನೀಟಾಗಿ ಅವ್ರು ನನಗೆ ತಿಳಿಸ್ಕೊಟ್ಟಿದ್ದಾರೆ. ಸೊ ಆ ಚೇಂಜಸ್ನ ನಾನು ಇದೇ ಚಾನಲಲ್ಲಿ ಕೂಡ ಮಾಡ್ತಾಯಿದ್ದೀನಿ, ಮಾಡೋದಕ್ಕೆ ಇಷ್ಟಪಡ್ತೀನಿ. ಸೊ ಅದೇ ತಪ್ಪನ್ನೇ ನಾನು ಇಲ್ಲಿ ಮಾಡ್ಕೊಂಡು ಬರ್ತಾಯಿದ್ದೀನಿ. ಸೊ ಹಾಗಾಗಿ ಆ ತಪ್ಪು ಮಾಡಬಾರ್ದು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಅವರು ಹೇಳಿದ ಥರ ನಾನು ಫಾಲೋ ಮಾಡಿದರೆ ಸಕ್ಸಸ್ ಆಗ್ತೀನಾ ಅನ್ನೋ ಒಂದು ಹೋಪ್ ಇಟ್ಕೊಂಡಿದ್ದೀನಿ. ಸಕ್ಸಸ್ ಖಂಡಿತ ಆಗ್ತೀನಿ ಅಂತ ಹೇಳ್ಬಿಟ್ಟು. ವ್ಯೂಸ್ ಮಾತ್ರ ಸ್ವಲ್ಪ ಕಡಿಮೆನೇ ಇದೆ. ಇವನ್ ನಮಗೆ ಯೂಟ್ಯೂಬ್ ಅವರೇ ಸಜೆಸ್ಟ್ ಮಾಡಬೇಕು ವೀಡಿಯೋಸ್ನ, ಅವರು ರೆಕಮೆಂಡ್ ಮಾಡಬೇಕು ಅಂತಂದರೆ ವೀಡಿಯೋಸ್ಗೆ ಯಾವ ರೀತಿಯಾಗಿ ಇರಬೇಕು ಅಂತ ಅವರು ಕಂಪ್ಲೀಟಾಗಿ ಡೀಟೇಲಾಗಿ ಅವರು ಅದರಲ್ಲಿ ಹೇಳಿ ತಿಳಿಸಿದರು. ಆ್ಯಂಡ್ ನನ್ನ ವೀಡಿಯೋಸ್ ಏನಾಗುತ್ತೆ ಅಂತಂದರೆ ಡಿಸ್ಟರ್ಬೆನ್ಸ್ ತುಂಬ ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರ ಒಂದು ಪುಟ್ಟದಾಗಿ ಮೈಕ್ ಆದರೂ ನಾನು ತೊಗೊಳ್ಬೇಕು, ಬೈ ಮಾಡಬೇಕು ಅಂತ ಅಂದ್ಕೊಳ್ತಿದ್ದೀನಿ. ಸಾಧ್ಯವಾದರೆ ಅದೊಂದು ಮಾಡ್ಕೊಳ್ತೀನಿ. ಇವನ್ ಫೋನ್ ಸ್ವಲ್ಪ ಚೇಂಜ್ ಮಾಡಬೇಕು ಅಂದರೆ ಆಗ್ತಾಯಿಲ್ಲ. ಅದು ಬ್ಯಾಕ್ ಕ್ಯಾಮ್ರಾ ಚೆನ್ನಾಗಿದೆ, ಬಟ್ ಫ್ರಂಟಲ್ಲಿ ನಾನು ಫೇಸ್ ಟು ಫೇಸ್ ಮಾತಾಡುವಾಗ ಫ್ರಂಟ್ ಕ್ಯಾಮ್ರಾನೇ ಯೂಸ್ ಮಾಡ್ಕೊಳ್ತಾ ಇದ್ದೀನಿ ಬ್ಯಾಕ್ ಕ್ಯಾಮ್ರಾಗಿಂತ ಹೆಚ್ಚಾಗಿ. ಸೊ ಹಾಗಾಗಿ ಕ್ಲಾರಿಟಿ ಕಡಿಮೆ ಇದೆ ನಂದು ವಿಡಿಯೋ ರೆಕಾರ್ಡಿಂಗ್ ಬಂದುಬಿಟ್ಟು. ಆಡಿಯೋ ರೆಕಾರ್ಡಿಂಗ್ ವಾಯ್ಸ್ ಓವರ್ ಕೊಡುವಾಗ ಡಿಸ್ಟರ್ಬೆನ್ಸ್ ಹೊರ್ಗಡೆಯಿಂದ ತುಂಬ ಬರುತ್ತೆ. ಯಾಕೆ ಅಂತಂದರೆ ನಮ್ಮದು ಮೇನ್ ರೋಡ್ ಆಗುತ್ತೆ. ಮೇನ್ ರೋಡ್ ಆಗೋದ್ರಿಂದ ಹಿಂದ್ಗಡೆ ಬಸ್ ಸ್ಟ್ಯಾಂಡ್ ಏರಿಯಾ, ಮುಂದ್ಗಡೆ ಮೇನ್ ಬಜಾರ್. ಸೊ ಸುತ್ತಲೂ ಕೂಡ ತಿರುಗಾಡೋ ಜನ ಎಲ್ಲ ಫುಲ್ಲು ಡಿಸ್ಟರ್ಬೆನ್ಸ್ ಇದೆ. ಆ್ಯಂಡ್ ಮನೆ ಸುತ್ತಲೂ ಮನೆಗಳೇ ಇರೋದ್ರಿಂದ ಮನೆಯಲ್ಲಿ ಮಕ್ಕಳು ಅಳೋದು, ಮತ್ತು ಹೊರ್ಗಡೆನೇ ಎಲ್ಲರೂ ಕೆಲಸ ಮಾಡ್ಕೊಳ್ಳೋದು, ಬಟ್ಟೆ ತೊಳೆಯೋದು, ಹಾರ್ನ್ ಹಾಕೋದು, ಪಕ್ಕಕ್ಕೆಲ್ಲ ನಾಯಿಗಳಿದೆ, ಚೀರಾಡೋದು, ಕೂಗಾಡೋದು, ಈ ರೀತಿ ಎಲ್ಲ ತುಂಬ ಡಿಸ್ಟರ್ಬೆನ್ಸ್ ಇದೆ. ಸೊ ಹಾಗಾಗಿ ತುಂಬ ಬೇಜಾರಾಗುತ್ತೆ ನನಗೆ. ಯಾವಾಗಲಾದರೂ ವೀಡಿಯೋ ಮಾಡಬೇಕು ಅಂತ ಅಂದ್ಕೊಂಡಿದ್ದಾಗ ಯಾರಾದರೂ ಹಿಂದೆಯೇ ಮನೆ ಇರೋರು ಒಂದು 4-5 ಜನ ಸೇರಿ ತುಂಬ ಜೋರಾಗಿ ಮಾತಾಡ್ತಾ ಇರ್ತಾರೆ. ಸೊ ಏನು ಮಾಡೋಕ್ಕಾಗಲ್ಲ, ಮುಂದಿನ ಮನೆಯವರು ಹಾಗೆ ಮಾತಾಡ್ತಾ ಇರ್ತಾರೆ. ಆ್ಯಂಡು ಇಲ್ಲೇ ಪಕ್ಕದಲ್ಲಿರೋ ನಾಯಿಗಳು ತುಂಬಾ ಕಿರ್ಚಾಡ್ತಾ ಇರ್ತದೆ. ಸೊ ಅವ್ರನ್ನೆಲ್ಲ ನಾನು ಕಂಟ್ರೋಲ್ ಮಾಡೋದಕ್ಕಾಗೋದಿಲ್ಲ ಅಂತ ಅಂದ್ಕೊಳ್ತೀನಿ. ಸೊ ಹಾಗಾಗಿ ಹೇಗಿದೇನೋ ಹಾಗೆ ಹೋಗಬೇಕಲ್ವ ಅಂದ್ಕೊಂಡೆ ವೀಡಿಯೋಸ್ನ ಹಾಕ್ತಾಯಿರ್ತೀನಿ.
ಏನೂ ಮಾಡೋಕ್ಕಾಗಲ್ಲ. ನನ್ನ ಲಕ್ಕಿತ್ತು ಅಂತಂದರೆ ಕ್ಲಿಕ್ ಆಗಿರ್ತೀನಿ, ಇಲ್ಲ ಅಂತಂದರೆ ಅದೇ ಒಂದು ವಿಷಯದಿಂದ ನನಗೇನಾದರೂ ನನ್ನ ವೀಡಿಯೋಸ್ ಕ್ಲಿಕ್ ಆಗ್ತಾ ಇಲ್ಲ, ಯೂಟ್ಯೂಬರ್ ಸಜೆಸ್ಟ್ ಮಾಡ್ತಾ ಇಲ್ಲ ಅಂತಂದರೆ ನಾನು ಏನೂ ಮಾಡೋದಕ್ಕಾಗೋದಿಲ್ಲ. ಸೊ ಹಾಗಾಗಿ ನೋಡೋಣ ಏನಾಗುತ್ತೆ. ನನ್ನ ಪ್ರಯತ್ನ ಮಾತ್ರ ನಾನು ಮಾಡ್ತಾನೇ ಇದ್ದೀನಿ. ಸಕ್ಸಸ್ ಆ ದೇವ್ರಿಗೆ ಬಿಟ್ಟಿದ್ದು ಅಷ್ಟೇ. ಸೊ ಮತ್ತು ನೆಕ್ಸ್ಟ್ ವಿಡಿಯೋನಲ್ಲಿ ನಾನು ನಿಮಗೆ ಸಿಗ್ತೀನಿ. Until then take care. ಇಲ್ಲಿಗೆ ಎಂಡ್ ಮಾಡೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. ದಯವಿಟ್ಟು ನನ್ನ ವೀಡಿಯೋಸ್ನ ನೋಡ್ತಾ ಇರಿ, ವಾಚ್ ಮಾಡ್ತಾ ಇರಿ, ಹಾಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಕೇಳ್ಕೊಳ್ತೀನಿ. ಮತ್ತು ನೆಕ್ಸ್ಟ್ ವಿಡಿಯೋನಲ್ಲಿ ಸಿಗ್ತೀನಿ. Thanks for watching. Bye bye.